ಅಮೆರಿಕ ಮಧ್ಯಸ್ಥಿಕೆಯಿಂದ ಭಾರತ ಪಾಕಿಸ್ತಾನದ ನಡುವೆ ಸದ್ಯ ಕದನ ವಿರಾಮ ಜಾರಿಯಾಗಿದೆ. ಇದರ ಬೆನ್ನಲ್ಲೇ ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಸಹಜವಾಗಿ ಒಂದಷ್ಟು ಕುತೂಹಲ, ನಿರೀಕ್ಷೆಗಳಿದೆ ಇವತ್ತಿನ ಮಹತ್ವದ ಮೀಟಿಂಗ್ಗೆ ಸಂಬಂಧಪಟ್ಟಂತೆ. ಇವತ್ತು ಭಾರತ ಪಾಕ್ ಡಿಜಿಎಂಒಗಳ ನಡುವೆ ಮಾತುಕತೆ ನಡೆಯುತ್ತೆ. ಕದನ ವಿರಾಮಕ್ಕೆ ಪಾಕಿಸ್ತಾನ ಅಂಗಲಾಚಿತ್ತು. ಪಾಕಿಸ್ತಾನದ DGMO, ಭಾರತದ DGMO lieutenant general Rajiv Ghai, ಹಾಗೇನೆ ಪಾಕಿಸ್ತಾನದ DGMO major general Kasif Abdullah. ಮಧ್ಯಾಹ್ನ 12 ಗಂಟೆಗೆ ಉಭಯ ದೇಶಗಳ ಈ ಡಿಜಿಎಂಒಗಳ ನಡುವೆ ಸಂಧಾನ ಸಭೆ ನಡೆಯುತ್ತೆ. ಮತ್ತೊಂದು ಕಡೆ ಭಾರತ ಕದನಕ್ಕಷ್ಟೇ ವಿರಾಮ ಅಂತ ಸ್ಪಷ್ಟಪಡಿಸಿದೆ. ಸಂಘರ್ಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾತುಕತೆಯನ್ನ ಉಭಯ ದೇಶಗಳ ಡಿಜಿಎಂಒಗಳು ನಡೆಸ್ತಾರೆ. Director General of Military Operations. ಈಗ ಕದನ ವಿರಾಮ ನಾವು ಘೋಷಣೆ ಮಾಡಿದ್ದೀವಿ, ಆದರೆ ಉಗ್ರರನ್ನ ಉಡೀಸ್ ಮಾಡುವಂಥ ವಿಚಾರ, ಉಗ್ರರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಅದು ಯಾವುದೂ ಕೂಡ ನಾವು ನಿಲ್ಲಿಸಿಲ್ಲ. ಅದಕ್ಕೆ ಕಾರಣ, ಒಂದು ಕಡೆ ಪಾಕಿಸ್ತಾನ ಭಾರತದ ಮಿಸೈಲ್ಗಳನ್ನು ನಾವು ಧ್ವಂಸ ಮಾಡಿದ್ದೀವಿ, ಭಾರತದ ಎಲ್ಲ ಅಟ್ಯಾಕ್ಗಳನ್ನು ನಾವು ತಡೆದಿದ್ದೀವಿ, ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಅದರಲ್ಲಿ S-400 ಅನ್ನು ನಾವು ಧ್ವಂಸ ಮಾಡಿದ್ದೀವಿ, ಅದರ ಜೊತೆಗೆ ನಾನಾ ಸುಳ್ಳುಗಳನ್ನು ಪಾಕಿಸ್ತಾನ ಹೇಳ್ತಾ ಇತ್ತು. ಸಹಜವಾಗಿ ಕದನ ವಿರಾಮದ ಮೀಟಿಂಗ್ನಲ್ಲಿ ಭಾರತ ಏನೆಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡುತ್ತೆ ಅನ್ನುವಂಥದ್ದು ಸಹಜವಾಗಿರುವಂಥ ಕುತೂಹಲ. ಆಪರೇಷನ್ ಸಿಂಧೂರ ನಿಲ್ಲೋದಿಲ್ಲ ಅಂತ ಸ್ಪಷ್ಟನೆ ಕೊಡಲಾಗಿದೆ. ಕದನ ವಿರಾಮಕ್ಕೆ ಓಕೆ ಅಂದಿರುವಂಥ ಭಾರತ ಉಗ್ರರ ಮೇಲೆ ಕ್ರಮಕ್ಕೆ ಓಕೆ ಅಂದಿಲ್ಲ, ಅದನ್ನ ನಿಲ್ಲಿಸೋದಿಲ್ಲ. ಪಹಲ್ಗಾಮ್ ಉಗ್ರ ದಾಳಿ ಬಗ್ಗೆ ಬಹುಶಃ ಇವತ್ತಿನ ಸಂಧಾನ ಸಭೆಯಲ್ಲಿ ದಾಖಲೆ ಕೊಡಬಹುದು. ಪಾಕಿಸ್ತಾನದ ಕೃಪಾಪೋಷಿತ ಅಟ್ಯಾಕ್ ಬಗ್ಗೆ ದಾಖಲೆಯನ್ನ ನೀಡಬಹುದು. ಶತ್ರು ರಾಷ್ಟ್ರದ ವಿರುದ್ಧ ರಾಜತಾಂತ್ರಿಕವಾಗಿ ಒತ್ತಡ ಹೇರುವಂತ ಕೆಲಸವನ್ನ ಬಹುಶಃ ಇವತ್ತಿನ ಸಂಧಾನ ಸಭೆಯಲ್ಲಿ ಮಾಡಬಹುದು. ಸಹಜವಾಗಿ ಸಾಕಷ್ಟು ನಿರೀಕ್ಷೆಗಳಿದೆ. ಏನಾಗುತ್ತೆ ಸಂಧಾನ ಸಭೆ, ಯಾವ್ಯಾವ ಕಾರಣಕ್ಕಾಗಿ ಪಾಕಿಸ್ತಾನ ಬಂದು ಭಾರತದ ಮುಂದೆ ಮಂಡಿಯೂರ್ತು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಅಭಿ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕಿಂದ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿ, ಇವತ್ತು ಒಂದ್ ಕಡೆ ಕದನ ವಿರಾಮ ಜಾರಿಯಲ್ಲಿದೆ, ಇವತ್ತು ಮಹತ್ವದ ಮೀಟಿಂಗ್ ಇದೆ, ಉಭಯ ದೇಶಗಳ ಡಿಜಿಎಂಒಗಳ ನಡುವೆ ಸಂಧಾನ ಸಭೆ ನಡೆಯುತ್ತೆ. ಸಹಜವಾಗಿ ಇವತ್ತಿನ ಸಭೆ ಮೇಲೆ ಏನ್ ನಿರೀಕ್ಷೆ ಇದೆ, ಏನೆಲ್ಲ ನಾವು ನಿರೀಕ್ಷೆ ಮಾಡಬಹುದು ಅಂತ ಇವತ್ತಿನ ಸಭೆಯಲ್ಲಿ?
ಪ್ರಭು, ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ಇರುವಂಥ ಉದ್ವಿಗ್ನತೆ ಪರಿಸ್ಥಿತಿ ಏನಿದೆ ಅದು ಹಾಗೆ ಮುಂದುವರಿಸ್ಕೊಂಡು ಹೋಗ್ತಿರುವಂಥದ್ದು. ಯಾಕಂತಂದರೆ ಕದನ ವಿರಾಮ ಉಲ್ಲಂಘನೆ ಮಾಡಿದಿರತಕ್ಕಂಥ ಪಾಕಿಸ್ತಾನ ನಿರಂತರವಾಗಿ ಭಾರತ ಗಡಿ ಪ್ರದೇಶಗಳ ಮೇಲೆ ದಾಳಿ ಮಾಡ್ತಿದೆ. 100ಕ್ಕೂ ಹೆಚ್ಚಿನ ಒಂದು ಡ್ರೋನ್ ದಾಳಿ ಆಗಿರ್ಬೋದು, ಜೊತೆಗೆ ಕ್ಷಿಪಣಿಗಳ ಒಂದು ದಾಳಿಯನ್ನು ನಿರಂತರವಾಗಿ ಭಾರತ ದೇಶ ಮಾಡ್ತಿದೆ. ಇತ್ತ ಅಮೆರಿಕ ಮಧ್ಯಸ್ಥಿಕೆ ವಹಿಸಿಕೊಂಡ್ರು ಕೂಡ ಪಾಕಿಸ್ತಾನ ತನ್ನ ಒಂದು ಪೈಶಾಚಿಕ ಕೃತ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಿರುವಂಥದ್ದು ಸಹಜವಾಗಿ ಜಾಗತಿಕ ಮಟ್ಟದಲ್ಲಿ ಒಂದಷ್ಟು ಟೀಕೆಗೆ ಪಾಕಿಸ್ತಾನ ಗುರಿಯಾಗ್ತಿದೆ. ಹೀಗಾಗಿ ಕದನ ವಿರಾಮ ಉಲ್ಲಂಘನೆ ವಿಚಾರವಾಗಿ ಸ್ಪಷ್ಟವಾಗಿ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಇಂದು The director of military operation ಈ ಎರಡು ದೇಶಗಳ, ಒಂದು ಭಾರತದ ರಾಜೀವ್ ಘಾಯ್ ಆಗಿರ್ಬೋದು ಮತ್ತು ಪಾಕಿಸ್ತಾನದ ಕಾಸಿಫ್ ಅಬ್ದುಲ್ಲಾ ಅವರು ಇಂದು ಮಧ್ಯಾಹ್ನ 12 ಗಂಟೆಗೆ ಸಭೆ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಎರಡು ದೇಶಗಳ ಇರುವಂಥ ಆಂತರಿಕ ಸಂಘರ್ಷ ಏನಿದೆ ಮತ್ತು ಭಾರತದ ನಿಲುವೇನಿದೆ ಮತ್ತು ಪಾಕಿಸ್ತಾನದ ನಿಲುವೇನಿದೆ ಎಂಬುದರ ಒಂದು ವಿಚಾರ ಚರ್ಚೆ ಆಗುತ್ತೆ. ಈ ಒಂದು ಚರ್ಚೆಗೆ ಪ್ರಮುಖವಾಗಿ ಅಮೆರಿಕ ದೇಶ ಏನು ಮಧ್ಯಸ್ಥಿಕೆ ವಹಿಸಿಕೊಂಡಿತ್ತು, ಜೊತೆಗೆ ಏನು ಕದನ ವಿರಾಮ ಉಲ್ಲಂಘನೆ ಮಾಡಿ ಶಾಂತಿ ಕಾಪಾಡ್ಕೊಳ್ಳಿ ಅಂತ ಏನು ಟ್ರಂಪ್ ಅವರು ಹೇಳಿಕೆ ಕೊಟ್ಟಿದ್ರು, ಅದು ಕೂಡ ಚರ್ಚೆ ಆಗಿದೆ. ಜೊತೆಗೆ ಭಾರತ ಪಾಕಿಸ್ತಾನಕ್ಕೆ ಏನೆಲ್ಲ ರಾಜತಾಂತ್ರಿಕ ಹೊಡೆತನ ಕೊಟ್ಟಿತ್ತು, ಅದರಲ್ಲೂ ಪ್ರಮುಖವಾಗಿ ಪಾಕಿಸ್ತಾನದ ಜೀವನಾಳ ನದಿಯಾಗಿರ್ತಕ್ಕಂಥ ಸಿಂಧು ನದಿಗೆ ಏನು ಒಪ್ಪಂದವನ್ನು ತಿರಸ್ಕಾರ ಮಾಡಿತ್ತು. ಜೊತೆಗೆ ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳಿಗೆ ನಿರ್ಬಂಧ ಹೇಳಿ ಅವರ ಒಂದು ದೇಶಕ್ಕೆ ಕಳಿಸಿಕೊಡಲಾಗಿತ್ತು, ಅದನ್ನು ಕೂಡ ಈ ಒಂದು ಇಂದಿನ ಒಂದು ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಜೊತೆಗೆ ಪಾಕಿಸ್ತಾನಕ್ಕೆ ಏನು ಪೆಹಲ್ಗಾಮ್ನ ಒಂದು ದಾಳಿಯಾಗಿದೆ, ಆ ಒಂದು ಪೆಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ದಾಖಲೆ ಭಾರತದಿಂದ ಕೊಡುವಂಥ ಒಂದು ಕೆಲಸ ಆಗುತ್ತೆ. ಜೊತೆಗೆ ಈಗ ಏನು ಪ್ರಸ್ತುತ ಏನು ಪಾಕಿಸ್ತಾನದ ಒಂದು ಪೈಶಾಚಿಕ ಕೃತ ಕದನ ವಿರಾಮ ಉಲ್ಲಂಘನೆ ಆದರೂ ಕೂಡ ಪಾಕಿಸ್ತಾನ ಭವಿಷ್ಯತ್ ಕಾಲದಲ್ಲಿ ನಾವು ಯಾವತ್ತೂ ಕೂಡ ನಂಬುವಂಥ ಆಗಿಲ್ಲ, ಹಂಗಿನ ಒಂದು ಪರಿಸ್ಥಿತಿ ಇದೀಗ ಉಂಟಾಗಿದೆ. ಹೀಗಾಗಿ ಪಾಕಿಸ್ತಾನದ ಒಂದು ಇವತ್ತಿನ ಒಂದು ಸಭೆಯಲ್ಲಿ ಪಾಕಿಸ್ತಾನ ಏನೇ ಒಂದು ನಿಲುವು ಮಂಡನೆ ಮಾಡಿದ್ರು ಕೂಡ ಭಾರತ ಒಂದು ಸ್ಪಷ್ಟವಾದಂಥ ಒಂದು ನಿಲುವನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಪಾಕಿಸ್ತಾನದ ವಿರುದ್ಧ ನಾವು ಹೇರಿರುವಂಥ ನಿರ್ಬಂಧಗಳಾಗಿರ್ಬೋದು, ಜೊತೆಗೆ ರಾಜತಾಂತ್ರಿಕ ಒಡೆತ ಆಗಿರ್ಬೋದು, ಅದು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಪ್ರತಿಯಾಗಿ ಇನ್ನೊಂದು ಪ್ರಮುಖವಾಗಿ ಆಪರೇಷನ್ ಸಿಂಧೂರ ಕೂಡ ಕಾರ್ಯಾಚರಣೆಯಲ್ಲಿ ಇರುತ್ತೆ ಅಂತ ಬಹಳ ಸ್ಪಷ್ಟವಾಗಿ ಭಾರತ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಇಂದಿನ DGMO ಸಭೆ ಸಾಕಷ್ಟೊಂದು ಪ್ರಮುಖ ಒಂದು ಮಹತ್ವದ ಒಂದು ಪಾತ್ರ ವಹಿಸುತ್ತೆ. ಮುಂದಿನ ಒಂದು 24 ಗಂಟೆಗಳ ಒಂದು ಆಗುಹೋಗುಗಳ ಬಗ್ಗೆ ಈ ಒಂದು ಸಭೆ ಸಾಕಷ್ಟು ಒಂದು ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಪ್ರಭು.
ಓಕೆ, thank you Abhi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಂದು ಕಡೆ ಶತ್ರು ರಾಷ್ಟ್ರಕ್ಕೆ ನೌಕಾಪಡೆ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ನಮ್ಮ ಮೇಲೆರಗಿ ಬಂದ್ರೆ ನಾವು ಮುಲಾಜೆ ನೋಡಲ್ಲ, ಹೊಡೆದು ಹಾಕ್ತೀವಿ. ಪಾಪಿ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶದ ರವಾನೆಯಾಗಿದೆ. ಈಗ ಆಲ್ರೆಡಿ ಪೈಶಾಚಿಕ ಕೃತ್ಯವನ್ನ ಪಾಕಿಸ್ತಾನ ನಡೆಸ್ತಾ ಇದೆ. ಕರಾಚಿ ಬಂದರಿನ ಮೇಲೆ ದಾಳಿಗೆ ನೇವಿ ಸಜ್ಜಾಗಿ ನಿಂತಿದೆ. ಸರ್ವ ಸನ್ನದ್ಧ ಸ್ಥಿತಿಯಲ್ಲಿ ನೇವಿ ನಿಂತಿದೆ. ಸಮರ ಸನ್ನದ್ಧ ಸ್ಥಿತಿಯ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ನೌಕಾಪಡೆ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋವನ್ನ ರಿಲೀಸ್ ಮಾಡಿದೆ. ಆಲ್ರೆಡಿ ಎಲ್ಲ ರೀತಿಯಲ್ಲೂ ಕೂಡ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಆಗಿದೆ. ಈಗ ಆಲ್ರೆಡಿ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಹೊಡೆತ ಕೊಡಬೇಕು, ಕೊಟ್ಟಿದೆ ಅನ್ನುವಂಥದ್ದೆಲ್ಲ ಕೂಡ ಉದಾಹರಣೆ ನಮ್ಮ ಮುಂದೆ ಇದೆ. ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ ಕ್ಷಿಪಣಿ ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದ ನಾನಾ ಪ್ರದೇಶಗಳನ್ನು ಹಾನಿ ಮಾಡಿದೆ. ನೀವೇನಾದರೂ ಮತ್ತೆ ಕೆಣಕಿದ್ರೆ ಈ ಸಾರಿ ಸುಮ್ಮನೆ ಬಿಡೋದೇ ಇಲ್ಲ ಅಂತೇಳಿ ವಾರ್ನಿಂಗ್ ಕೊಡಲಾಗಿದೆ.